ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಪ್ರೀತಿಯ ರಾಮಚಂದ್ರ ಗುರೂಜಿ. ಆತ್ಮೀಯರೇ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸುಖ ಮತ್ತು ಆನಂದಗಳಿಗಿರ್ತಕ್ಕಂಥ ವ್ಯತ್ಯಾಸಗಳನ್ನು ಗ್ರಹಿಸಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ. ಸುಖ ಅಂತಂದರೆ ಅದು ಭೌತಿಕ ಸಾಧನಗಳಿಂದ ಬರ್ತಕ್ಕಂಥದ್ದು, ಇಂದ್ರಿಯ ಮೂಲಗಳಿಂದ ಬರ್ತಕ್ಕಂಥದ್ದು, ಕ್ಷಣಿಕವಾದ್ದು ಮತ್ತು ವೆಚ್ಚದಾಯಕವಾದ್ದು, ಅಂತಿಮವಾಗಿ ದುಃಖದಲ್ಲಿ ಪರ್ಯಾವಸಾನಗೊಳ್ತಕ್ಕಂಥದ್ದನ್ನೇ ಸುಖ ಅಂತ ನಾವು ಕರೆಯೋದು. ಆನಂದ ಅಂತಂದ್ರೆ ಇದು ಯಾವುದೇ ಭೌತಿಕ ಸಾಧನಗಳಿಗೆ ಸಂಬಂಧಪಟ್ಟಿದ್ದಲ್ಲ, ಅದರ ಮೂಲದಿಂದ ಬರೋದಿಲ್ಲ, ಇಂದ್ರಿಯ ಮೂಲದಿಂದಲೂ ಬರೋದಿಲ್ಲ, ಬದಲಾಗಿ ಅನುಭವ ವೇದ್ಯವಾದ್ದು. ಇಲ್ಲಿ ಖರ್ಚು ಮಾಡಬೇಕಾಗಿಲ್ಲ ಒಂದು ನಯ ಪೈಸನು. ಶಾಶ್ವತವಾದ್ದು, ನಿರಂತರವಾದ್ದು, ಅಖಂಡವಾದ್ದು, ಸಚ್ಚಿದಾನಂದ ಸ್ವರೂಪದಿಂದ ಕೂಡಿರ್ತಕ್ಕಂಥದ್ದನ್ನು ಆನಂದ ಅಂತ ನಮ್ಮ ಹಿಂದಿನವರು ಕರೆದರು. ಈಗ ಸ್ಪಷ್ಟವಾಗಿ ನೋಡೋಣ. ಸುಖದ ಮೂಲ ನಮ್ಮ ನಮ್ಮ ಇಂದ್ರಿಯಗಳೇ ಅಂತ ಹೇಳಿದ್ದೆ. ಈ ಇಂದ್ರಿಯಗಳು ಯಾವುದು? ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ಅದರಲ್ಲಿಯೂ ಕೂಡ ಕಣ್ಣು ಬಹಳ ಪ್ರಧಾನವಾದ್ದು. ಸರ್ವೇಂದ್ರಿಯಾಣಾಂ ನಯನಂ ಪ್ರಧಾನಂ ಅಂತ ಕರೆದಿದ್ದಾರೆ. ಈ ನಯನ ಸಂಪ್ರೀತಕ್ಕಾಗಿ ನಾವೇನ್ ಮಾಡ್ತೀವಿ? ಕಣ್ಣಿನ ಸುಖಕ್ಕಾಗಿ ಪ್ರವಾಸ ಹೋಗ್ತೇವೆ, ಸ್ವಿಟ್ಜರ್ಲ್ಯಾಂಡ್ ಹೋಗ್ತೇವೆ, ಕಾಶ್ಮೀರ ಹೋಗ್ತೇವೆ, ಬೇರೆ ಬೇರೆ ಕಡೆ ಹೋಗ್ತೇವೆ. ಹೀಗೆ ಹೋಗಿ ಪ್ರಕೃತಿಯನ್ನ ಕಣ್ಣುಗಳಿಂದ ನೋಡಿ ಆಸ್ವಾದಿಸಿ ಮನೆಗೆ ಬಂದಾಗ ಆ ಸುಖ ಶಾಶ್ವತವಾಗಿ ಇದೆಯಾ ಅಂತಂದ್ರೆ ಇಲ್ಲ. ದುಃಖ ಶುರು ಆಗುತ್ತೆ ಮನೆಗೆ ಬಂದಿದ ತಕ್ಷಣ. ಯಾಕಂತಂದ್ರೆ ಇದಕ್ಕಾಗಿ ನಾನು ಎಷ್ಟು ಖರ್ಚು ಮಾಡಿದೆ, ಜೀವನ ಪೂರ್ತಿ ಕತ್ತೆ ತರ ದುಡಿದು ಗಳಿಸಿ ಉಳಿಸಿದ್ದನ್ನೆಲ್ಲ ಖರ್ಚು ಮಾಡ್ಬಿಟ್ನಲ್ಲ ಟೂರ್ಗೆ ಅಂತ ಅಲ್ಲಿ ದುಃಖ ಶುರು ಆಗ್ತದೆ. ಹಾಗೆ ಇನ್ನ ಇಂದ್ರಿಯಗಳಲ್ಲಿ ಎರಡನೇದು ಯಾವುದು? ನಾಲಿಗೆ. ಈ ನಾಲಿಗೆಯ ಸುಖಕ್ಕಾಗಿ, ನಾಲಿಗೆಯ ಚಾಪಲ್ಯಕ್ಕಾಗಿ ಕಂಡು ಕಂಡಿದ್ದನ್ನೆಲ್ಲ ದುಡ್ಡು ಕೊಟ್ಟು ತಿಂದು ಅದರಿಂದ ಅನೇಕ ಕಾಯಿಲೆಗಳನ್ನ ಭರಿಸ್ಕೊಂಡು ಆ ಕಾಯಿಲೆಗಳಿಂದ ಮುಕ್ತಿಗಾಗಿ ಮತ್ತೆ ದುಡ್ಡು ಖರ್ಚು ಮಾಡಬೇಕಾಗತ್ತೆ. ತಿನ್ನೋದಕ್ಕೂ ಖರ್ಚು ಮಾಡಬೇಕು, ಮತ್ತೆ ಕಾಯಿಲೆಗಳನ್ನು ವಾಸಿ ಮಾಡ್ಕೊಳ್ಳೋಕ್ಕೂ ಖರ್ಚು ಮಾಡಬೇಕು. ಈ ಎರಡನ್ನ ಉಂಟು ಮಾಡ್ತಕ್ಕಂಥದ್ದೇ ಜಿಹ್ವಾ ಚಾಪಲ್ಯ. ತಿನ್ನುವಾಗ ಸುಖವಾಗಿ ಇರ್ತದೆ. ಬೆಣ್ಣೆ ದೋಸೆ ತಿನ್ನಿ, ಸೆಟ್ ದೋಸೆ ತಿನ್ನಿ, ಲಾಡು ತಿನ್ನಿ, ಲಡ್ಡು ತಿನ್ನಿ, ಜಾಮೂನ್ ತಿನ್ನಿ, ಜಾಂಗೆ ತಿನ್ನಿ, ಪೇಣಿ ತಿನ್ನಿ, ತಿನ್ನುವಷ್ಟೊತ್ತು ಸುಖ ಇರ್ತದೆ. ಮತ್ತು ಅದಕ್ಕಾಗಿ ಖರ್ಚು ಮಾಡಬೇಕಾಗತ್ತೆ. ಪರ್ಯಾವಸಾನಗೊಳ್ತಕ್ಕಂಥದ್ದು ಮತ್ತೆ ದುಃಖದಲ್ಲೇ, ವ್ಯಾಧಿಯಲ್ಲೇ ಅನ್ನೋದು ವಿಪರ್ಯಾಸ. ಇನ್ನು ಮೂರನೇ ಇಂದ್ರಿಯ ಯಾವುದು? ಮೂಗು. ಮೂಗುಗೂ ಖರ್ಚು ಮಾಡಬೇಕಾ? ಮೂಗಿನಲ್ಲಿ ಸುಖ ಇದೆಯಾ ಅಂತಂದ್ರೆ ಇದೇ ಕಣ್ರಿ. ನೀವು ಪ್ಯಾರಿಸ್ಗೆ ಹೋಗ್ತೀರಿ, ಅಲ್ಲೇನು ಚಪ್ಪಲಿ ತೊಗೊಂಬರ್ತೀರಾ ಅಥವಾ ಇನ್ನೇನು ಬಟ್ಟೆ ತೊಗೊಂಬರ್ತೀರಾ? ಪ್ಯಾರಿಸ್ಗೆ ಹೋಗೋದೇ ತುಂಬ ಜನ ಪರ್ಫ್ಯೂಮ್ ಪರ್ಚೇಸ್ ಮಾಡೋದಕ್ಕಾಗಿ, ಅಂದರೆ ಈ ಆಘ್ರಾಣ ಸುಖಕ್ಕಾಗಿ. ಈ ಪರ್ಫ್ಯೂಮ್ ಆದರೂ ಎಷ್ಟಿರ್ತದೆ ಗೊತ್ತಾ? ಕೋಟಿಗಳ ಲೆಕ್ಕದಲ್ಲಿ ಇರ್ತದೆ ಕಣ್ರಿ ಆ ಬಾಟ್ಲಿಗಳು. ನಾನು ಹೋಗಿದ್ದೆ ಪ್ಯಾರಿಸ್ಗೆ, ಅದರ ಬೆಲೆ ನೋಡಿ ಕೊಂಡ್ಕೊಳ್ಳೋಕ್ಕಾಗದೆ ಸುಮ್ಮನೆ ವಾಪಸ್ಸಾದೆ. ಇನ್ನು ಈ ಸಿಂಪಲ್ಲಾಗಿ ಖರ್ಚು ಮಾಡಬೇಕಾದ್ರೆ ಊದುಬತ್ತಿ ಹಚ್ಚಿದ್ರು ಕೂಡ ಆ ಸುಖ ಸಿಗ್ತದೆ. ಇಲ್ಲಿ ನಾವು ಗಮನಿಸಬೇಕಾದ್ದು, ಈ ಸೆಂಟಿನ ಸುಖ ನಿರಂತರವಾಗಿರ್ತದ ಅಂತ ಇಲ್ಲ, ಅದಕ್ಕೆ ಖರ್ಚು ಮಾಡಬೇಕಾಗ್ತದೆ, ಇದು ನಿರಂತರವಾಗಿರೋದಿಲ್ಲ. ಬದಲಾಗಿ ಇಷ್ಟೆಲ್ಲ ಖರ್ಚಾಯ್ತಲ್ಲ ಅಂತ ಮತ್ತೆ ಕೊರಗಬೇಕಾಗತ್ತೆ. ಇದು ಆಗ್ರಾಣದ ಸುಖ ದುಃಖದಲ್ಲಿ ಪರ್ಯಾವಸಾನಗೊಂಡಂಥ ಕತೆ. ಇನ್ನು ನಾಲ್ಕನೇದು ಕರ್ಣ ಸಂಪ್ರೀತಿ ಅಂತ. ಕಿವಿಯ ಸುಖ. ಓ, ಕಿವಿದು ಒಂದು ಸುಖ ಇದೆಯೋ, ಅದಕ್ಕಾಗಿ ಖರ್ಚು ಮಾಡಬೇಕು ಅಂದ್ರೆ ಹೌದು, ಮೊಬೈಲ್ ತೊಗೊಳ್ಬೇಕು, 2-3 ಲಕ್ಷ ಬೆಲೆ ಬಾಳ್ತಕ್ಕಂಥ ಮೊಬೈಲು. ಅದರಿಂದ ಜನ ಮಾತಾಡೋದನ್ನು ಕೇಳಬೇಕು. ನಿಮ್ಮ ಸ್ನೇಹಿತರು ಹಿತೈಷಿಗಳೆಲ್ಲ ಇದರಲ್ಲೇ ನಿಮಗೆ ಕಿವಿ ಊದ್ತಿರ್ತಾರೆ. ಮತ್ತು ಕಿವಿಯಲ್ಲಿ ನೀವು ಸುಖ ಕಾಣಬೇಕಾದ್ರೆ ಒಂದಷ್ಟು ಹೊಗಳು ಭಟ್ರನ್ನ ಇಟ್ಕೋಬೇಕು, ಅಂದ್ರೆ ಸ್ನೇಹಿತರನ್ನ ಇಟ್ಕೋಬೇಕು, ಅವ್ರಿಗೆ ಖರ್ಚು ಮಾಡ್ತಾ ಇರ್ಬೇಕು. ಇಲ್ಲದೇ ಇದ್ರೆ ಅವ್ರು ಹೊಗಳೋದಿಲ್ಲ. ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರು ಸಹ ಈ ಕರ್ಣ ಸಂಪ್ರೀತಿ ಹೊಂದಲಿಕ್ಕೆ ಹೊಗಳು ಭಟ್ರನ್ನ ಇಟ್ಕೊಳ್ತಿದ್ರು. ಅವರು ರಾಜಾದಿರಾಜನ್, ರಾಜಮಾರ್ತಾಂಡ, ರಾಜ ಕುಲತಿಲಕ, ರಾಜಗಂಭೀರ, ಬಹುಪರಾಕ್ ಅಂತಂದ್ರೆ ತಮ್ಮ ಕೂತಿಗೆಗೆ ಧರಿಸಿರ್ತಕ್ಕಂಥ ಕಂಠಿಹಾರವನ್ನೇ ಅವರಿಗೆ ಉಡುಗೊರೆ ಕೊಟ್ಬಿಡ್ತಿದ್ರು. ಅದು ಈ ಕಿವಿಗೆ ಸುಖಕ್ಕಿರ್ತಕ್ಕಂಥ ಒಂದು ಗೀಳು, ಅದು ಒಂದು ರೋಗನೇ, ಖರ್ಚಾಗತ್ತೆ ಇಲ್ಲಿ. ಕೊನೆಯದು ಆ ಇಂದ್ರಿಯಗಳಲ್ಲಿ ಬರ್ತಕ್ಕಂಥ ಸುಖದ ಕೊನೆಯ ಮೂಲ ಯಾವುದು ಅಂದರೆ ತ್ವಚೆ, ಅಂದರೆ ಚರ್ಮ. ಈ ಚರ್ಮ ಸೌಂದರ್ಯಕ್ಕಾಗಿ ಬಳಸ್ತಕ್ಕಂಥ ಸೌಂದರ್ಯ ಸಾಧನಗಳು ಮತ್ತೆ ಪ್ಯಾರಿಸ್ ಫೇಮಸ್ಸು. ಎಷ್ಟು ಖರ್ಚು ಮಾಡ್ತೀರಿ ನೀವು ಸೌಂದರ್ಯ ಸುಖಕ್ಕಾಗಿ ಅಂತ ನಿಮಗೆ ಬಿಟ್ಟಿದ್ದು. ಅದರ ಹೊರತಾಗಿ ಕೂಡ ಈ ತ್ವಚಾ ಸಂಪ್ರೀತಿಗಾಗಿ ನಾವು ಮದುವೆ ಮಾಡ್ಕೊಳ್ತೇವೆ. ಸ್ಪರ್ಶ ಸುಖಕ್ಕಾಗಿ ತಾನೇ ಮದುವೆ ಮಾಡ್ಕೊಳ್ಳೋದು. ಮಾಡಿಕೊಳ್ಳೋವಾಗೂ 1 ಕೋಟಿ ಖರ್ಚಾಗ್ತದೆ. ಅದರಿಂದ ಬಿಡುಗಡೆ ಆದರೂ, ಬಿಡುಗಡೆ ಮಾಡ್ಕೊಳ್ಬೇಕಾದ್ರೂ ಕೂಡ ಡೈವರ್ಸ್ಗೆ ಮತ್ತೊಂದು ಕೋಟಿ ಖರ್ಚಾಗ್ತದೆ. ಇದು ತ್ವಚೆಯ ಮಹಿಮೆ. ಸೊ ಹೀಗೆ ನೀವು ಬಹಳ ಕಷ್ಟಪಟ್ಟು ಗಳಿಸಿ ವ್ಯಯವಾಗುವ ಹಣಕ್ಕಾಗಿ ಮತ್ತೆ ಮತ್ತೆ ಕತ್ತೆ ಥರ ದುಡಿಯೋ ಒಂದು ಹಾಗೆ ಮಾಡ್ತಕ್ಕಂಥದ್ದೇ ಈ ಸುಖದ ವಿಶೇಷತೆ. ಏನಪ್ಪ ಅಂತಂದರೆ ಈ ಸುಖದ ತಾತ್ಪರ್ಯ ಅಲ್ಪ ಸುಖಕ್ಕಾಗಿ ಮಹಾ ದುಃಖ. ಹೀಗೆ ಆ ದುಃಖದಲ್ಲೇ ಆಸ್ಪತ್ರೆ ಸೇರಿ ಮತ್ತೆ ಅದಕ್ಕೆ ಖರ್ಚಾಗ್ತದೆ. ಇದಕ್ಕಾಗಿ ವ್ಯಾಜ್ಯಗಳಿಗಾಗಿ ಮತ್ತೆ ಕೋರ್ಟ್ ಕಚೇರಿಗಳಿಗೆ ಅಲ್ದು ಅಲ್ದು ಜೀವನ ದುರ್ಭರ ಅನಿಸಿ ರಿಯಲೈಸ್ ಆಗಷ್ಟೊತ್ತಿಗೆ ನಿಮಗೆ 60 ವಸಂತಗಳು ಮುಗಿದಿರ್ತವೆ. ಇಷ್ಟೊತ್ತು ನಾನು ಹೇಳಿದ್ದೆಲ್ಲ ಇಂದ್ರಿಯ ಮೂಲದಿಂದ ಬರ್ತಕ್ಕಂಥ ಈ ಸುಖದ ಪುರಾಣದ ಕತೆ. ಸುಖದ ತಾತ್ಪರ್ಯ ಏನಂತಂದ್ರೆ ಅಲ್ಪ ಸುಖಕ್ಕಾಗಿ ಮಹಾ ದುಃಖ, ಮಹಾವೆಚ್ಚವನ್ನು ಭರಿಸಿ ಅನುಭವಿಸುವ ಭವಿಗಳಾಗಿ ಗತಿಸಿ ಹೋಗುವುದೇ. ಆನಂದವೆಂಬುದು ಅಖಂಡವಾದ್ದು, ಶಾಶ್ವತವಾದ್ದು, ಇಂದ್ರಿಯ ಮೂಲಗಳಿಂದ ಬರ್ತಕ್ಕಂಥದ್ದಲ್ಲ. ಬದಲಾಗಿ ಒಂದು ನಯಾ ಪೈಸನು ಇದಕ್ಕಾಗಿ ಖರ್ಚು ಮಾಡಬೇಕಾಗಿಲ್ಲ. ಇದು ಬರೋದೆಲ್ಲಿಂದ? ಒಂದು ಆತ್ಮಿಕ ಮೂಲದಿಂದ, ಅಂದರೆ ನಿಮ್ಮೊಳಗಿಂದನೇ ಬರ್ತದೆ ಇದು.
ಹೇಗೆ ಕಸ್ತೂರಿ ಮೃಗದ ಒಳಗಡೆಯಿಂದ ಅದು ಪರಿಮಳ ಬರ್ತಾ ಇತ್ತು, ಎಲ್ಲಿಂದ ಬರ್ತಾ ಇದೆ ಅಂತ ಕಾಡೆಲ್ಲ ಹುಡುಕ್ತಲ್ಲ ಅದು, ಹಾಗೆ ನಮ್ಮೊಳಗಡೆಯಿಂದನೇ ಬರ್ತಕ್ಕಂಥದ್ದು ಇದು. ನಯ ಪೈಸನು ಖರ್ಚು ಮಾಡದೆ ಅನುಭವಿಸಬಹುದಾದಂಥದ್ದು, ನಿರಂತರವಾಗಿ ಅನುಭವಿಸಬಹುದಾದಂಥದ್ದು, ಅಖಂಡವಾದ್ದು. ಇದನ್ನೇ, ಈ ಅಖಂಡವಾದ ಸಚ್ಚಿದಾನಂದವನ್ನೇ ಬುದ್ಧ, ಬಸವಣ್ಣ, ರಮಣ, ರಾಮಕೃಷ್ಣ, ವಿವೇಕಾನಂದ, ಜೀಸಸ್, ಮಹಾವೀರ, ನಾನಕ್ ಮತ್ತು ಎಲ್ಲ ಪ್ರಾಚೀನ ಯೋಗಿಗಳು, ತಪಸ್ವಿಗಳು ಹುಡುಕಿದ್ದು ಇದನ್ನೇ ಕಣ್ರಿ. ಅಂತರಂಗದ ಮೂಲದಿಂದ ಬರ್ತಕ್ಕಂಥದ್ದು, ವೆಚ್ಚದಾಯಕವಲ್ಲದ್ದು. ಇದನ್ನ ಆನಂದ ಅಂತ ಹೇಳಬಹುದು. ಈ ಆನಂದದಲ್ಲಿ ಅರಿವಿದೆ, ಶಾಂತಿ ಇದೆ, ನೆಮ್ಮದಿ ಇದೆ. ಇದೇ ಮನುಜನೊಬ್ಬನ ಪರಮೋಚ್ಚ ಜೀವನದ ಗುರಿ ಆಗಿರಬೇಕು ಅಂತ ಹಿಂದಿನವರು ಹೇಳ್ತಿದ್ರು. ಈ ಆನಂದ ಯಾವುದೇ ಹೊರಗಿನ ವಸ್ತು ಮೂಲದಿಂದಾಗಲಿ, ಸ್ತ್ರೀ ಮೂಲದಿಂದ ಆಗಲಿ, ದ್ರವ್ಯ ಮೂಲದಿಂದಾಗಲಿ, ಇಂದ್ರಿಯ ಮೂಲದಿಂದಾಗಲಿ ಬರುವಂಥದ್ದಲ್ಲ. ಈ ಆನಂದವನ್ನು ಅನುಭವಿಸಬೇಕಾದ್ರೆ ಜಾತಿ, ಕುಲ, ಮತ, ಧರ್ಮ, ಸ್ತ್ರೀ, ಪುರುಷ, ಬಡವ, ಬಲ್ಲಿದ ಎಂಬ ಭೇದವಿಲ್ಲ, ಹಂಗಿಲ್ಲ. ಇಂತಹ ಶಾಶ್ವತವಾದ ಸಚ್ಚಿತ್ ಆನಂದಕ್ಕಾಗಿ ಹಪಹಪಿಸಿದವರನ್ನ ಯೋಗಿಗಳೆಂತಲೋ, ಸಂತರೆಂತಲೋ, ದಾರ್ಶನಿಕರೆಂತಲೋ ಕರೆದರು. ಅದೇ ಇಂದ್ರಿಯ ಲೋಲಪರನ್ನ ಭವಿಗಳೆಂತಲೋ, ಸಂಸಾರಿಗಳೆಂತಲೋ, ಭೋಗಿಗಳೆಂತಲೋ, ಭವರೋಗಿಗಳೆಂತಲೋ ಕರೆದರು. ಆತ್ಮೀಯರೇ, ಸುಖ ಆನಂದಗಳಿಗಿರ್ತಕ್ಕಂಥ ವ್ಯತ್ಯಾಸವನ್ನು ಇನ್ನೂ ವಿಸ್ತಾರವಾಗಿ ಎಷ್ಟು ಬೇಕಾದ್ರೂ ಹೇಳ್ಬೋದು. ಇಷ್ಟು ಸಾಕು ಅರ್ಥ ಮಾಡ್ಕೊಳ್ಳೋವರಿಗೆ ಅಂತ ನಾನಾದರೂ ಭಾವಿಸ್ತೇನೆ. ಹೀಗೆ ಭಾವಿಸ್ತಾ ಈ ಸುಖ ಮತ್ತು ಆನಂದದ ಪುರಾಣವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆವುದು ಹಿತವು ನಿಮಗೆ ಈ ಎರಡರೊಳಗೆ ಎಂಬುದು ನಿಮಗೇ ಬಿಟ್ಟಿದ್ದು. ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೀತಿಯ ರಾಮಚಂದ್ರ ಗುರೂಜಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ನೀವು ಇಷ್ಟಪಡ್ತಕ್ಕಂಥವ್ರಿಗೆ ಇದನ್ನು ಶೇರ್ ಮಾಡ್ಬೋದು ಅಂತ ಕೂಡ ಮನವಿ ಮಾಡ್ತೇನೆ. ಧನ್ಯವಾದಗಳು.